Nagara Panchami ನಾಡಿನ ಹಬ್ಬ. ನಾಗರ ಪಂಚಮಿಯ ದಿನ ಈ ರೀತಿಯಾಗಿ ಮಾಡಿಕೊಂಡ್ರೆ ಸತ್ಸಂತಾನ ಪ್ರಾಪ್ತಿಯಾಗೋದಲ್ಲದೆ ಆರ್ಥಿಕ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು ದೂರ ಸರಿದು ಹೋಗುತ್ತವೆ. ನಾಗನ ಪೂಜೆಯನ್ನ ಅನಾದಿ ಕಾಲದಿಂದಲೂ ಆಚರಿಸುತ್ತಾ ಬಂದಿದ್ದಾರೆ ನಮ್ಮ ಹಿರಿಯರು. ಶೇಷ ತಲ್ಪನಾಗಿ ಶ್ರೀಮನ್ನಾರಾಯಣನಿಗೆ ಸೇವೆ ಸಲ್ಲಿಸಿದ ಶೇಷನಿಗೆ, ನಾಗನಿಗೆ ನಾಗರ ಪಂಚಮಿಯ ದಿನ ಪೂಜೆ ಮಾಡಲಾಗುತ್ತದೆ. ನಾಗನು ಶ್ರೀ ವಿಷ್ಣುವಿನ ತಮೋಗುಣದಿಂದ ಉತ್ಪನ್ನನಾಗಿದ್ದಾನೆಂದು ಹೇಳುತ್ತಾರೆ ಹಿರಿಯರು. ವಿಶೇಷವಾಗಿ ನಾಗರ ಚೌತಿ ಹಾಗೂ ನಾಗರ ಪಂಚಮಿಯ ದಿನ ನಾಗದೇವತೆಯನ್ನ ಪೂಜಿಸುವ ಸಂಪ್ರದಾಯ, ಸಂಸ್ಕೃತಿ ನಮ್ಮದು. ಶ್ರಾವಣ ಮಾಸದಲ್ಲಿ ಬರುವ 5ನೇ ದಿನವನ್ನ ಭಕ್ತಿ ಶ್ರದ್ಧೆಗಳಿಂದ ನಾಗರ ಪಂಚಮಿಯ ಹಬ್ಬವನ್ನ ಆಚರಿಸುತ್ತಾರೆ ನಾಡಿನ ಜನರು. ಇನ್ನು ನಾಗಪಂಚಮಿಯನ್ನ ಗರುಡ ಪುರಾಣದ ಪ್ರಕಾರ ಗರುಡ ಪಂಚಮಿ ಎಂದು ಕೂಡ ಕರೆಯುವುದುಂಟು. ಹೀಗಾಗಿ ನಾಗಪಂಚಮಿಯ ದಿನ ಯಾರು ನಾಗದೇವತೆಗಳನ್ನ ಪೂಜಿಸಿಕೊಂಡು ಆರಾಧನೆ ಮಾಡುತ್ತಾರೋ ಅಂಥವರು ಪುಣ್ಯ ಫಲಗಳನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಇನ್ನು ಸರ್ಪದೋಷಗಳು, ಕೇತು ದೋಷಗಳು, ಹೀಗೆ ಅನೇಕ ದೋಷಗಳಿಂದ ಬಳಲುತ್ತಿರುವವರಿಗೆ ಈ ದಿನ ನಾಗದೇವತೆಯನ್ನ ಪೂಜೆ ಮಾಡೋದ್ರಿಂದ ಸತ್ಫಲಿತಗಳು ಉಂಟಾಗುತ್ತವೆ. ಸಂತಾನ ಭಾಗ್ಯ ಬಯಸುವವರು ತಪ್ಪದೆ ನಾಗದೇವತೆಯನ್ನ ಪೂಜಿಸಿಕೊಳ್ಳಬೇಕು. ಆ ದಿನ ಹಾವಿಗೆ ತನಿ ಎರೆದರೆ, ಅಂದ್ರೆ ಹಾಲೆರೆದರೆ ಶಿವ ಬೇಡಿದ್ದನ್ನ ಕರುಣಿಸುತ್ತಾನೆ ಎಂದು ಹಿರಿಯರು ಹೇಳುತ್ತಾರೆ. ಹೀಗೆ ಪೂಜೆ ಮಾಡೋದ್ರಿಂದ ಶಿವನ ಸಂಪೂರ್ಣ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತದೆ. ಇನ್ನು ವಿವಾಹವಾಗದ ಕನ್ಯೆಯರು ನಾಗದೇವತೆಯನ್ನ ಪೂಜಿಸಿಕೊಳ್ಳುವುದರಿಂದ ಉತ್ತಮವಾದ ಸೌಭಾಗ್ಯ, ಅಂದ್ರೆ ಉತ್ತಮನಾದ ಪತಿ ಪ್ರಾಪ್ತನಾಗುತ್ತಾನೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಅಷ್ಟೇ ಅಲ್ಲ, ನಾಗರ ಹಾವನ್ನ ಪೂಜಿಸುವುದರಿಂದ ಬಡತನ, ಕಷ್ಟ, ಕಾರ್ಪಣ್ಯಗಳು ದೂರ ಸರಿಯುತ್ತವೆ. ಇನ್ನು ನಾಗರ ಚೌತಿ, ನಾಗರ ಪಂಚಮಿಯ ದಿನ ಉಪವಾಸ ಇದ್ದು ಬೇಯಿಸಿದ ಆಹಾರಗಳನ್ನ, ಎಣ್ಣೆಯಲ್ಲಿ ಕರೆದ ಆಹಾರಗಳನ್ನ ತಿನ್ನಬಾರದು. ಇನ್ನು ಮುಖ್ಯವಾಗಿ ಆ ದಿನ ಭೂಮಿಯನ್ನ ಅಗೆಯಲೇಬಾರದು. ಹಾಗೆಯೇ ಗಿಡ ಮರಗಳನ್ನ ಕಡೆಯಬಾರದು. ಬಾಳೆಹಣ್ಣು, ಕೋಸಂಬರಿ, ಪಾನಕವನ್ನ ನೈವೇದ್ಯವಾಗಿ ನೀಡಬೇಕು. ಹೆಚ್ಚುವುದು, ಕುಟ್ಟುವುದು, ಲಟ್ಟಿಸುವುದು ಮಾಡಬಾರದು. ನಾಗದೇವತೆಗೆ ಹಸಿ ಹಾಲಿನಿಂದಲೇ ತನಿ ಎರೆಯಬೇಕು. ಹೆಚ್ಚುವುದು, ತರಕಾರಿ ಹೆಚ್ಚುವುದು, ಕೊಯ್ಯುವುದು, ಒಲೆಯ ಮೇಲೆ ಅಂದರೆ ಹೆಂಚಿನ ಮೇಲೆ ಚಪಾತಿ ಇತ್ಯಾದಿ ರೊಟ್ಟಿಗಳನ್ನ ಮಾಡಬಾರದು. ಹೀಗೆ ನಾಗನ ಪೂಜೆ ಮಾಡಿಕೊಂಡು ಹುತ್ತದ ಬಳಿಗೆ ಹೋಗಿ ತನಿ ಎರೆದು ಸುಮಂಗಳಿಯರು ಮನೆಗೆ ಬಂದು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಒಬ್ಬರಿಗೊಬ್ಬರು ಉಡುಗೊರೆಗಳನ್ನ ವಿನಿಮಯ ಮಾಡಿಕೊಳ್ಳುತ್ತಾರೆ. ಇನ್ನು ಮುಖ್ಯವಾಗಿ ಪ್ರಾತಃ ಸೂರ್ಯೋದಯ ಕಾಲದಲ್ಲಿ ಎದ್ದು 6 ಗಂಟೆಗಳಿಂದ 8:30 ಮಧ್ಯದಲ್ಲಿ ನಾಗಪೂಜೆಯನ್ನ ಮಾಡಿಕೊಂಡರೆ ತುಂಬಾ ಶ್ರೇಷ್ಠವಾದದ್ದು ಎಂದು ಪಂಡಿತೋತ್ತಮರ ವಾಕು. ಇನ್ನು ನಾಗನ ಮಂತ್ರ ಈ ರೀತಿಯಾಗಿದೆ. ಶ್ರೀ ಗಣೇಶಾಯ ನಮಃ ಎಂದು ಗಣೇಶನ ಸಂಕಲ್ಪ ಮಾಡಿಕೊಂಡು ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಂ ಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಈ ಮಂತ್ರವನ್ನ ನಾಗಚೌತಿಯ ದಿನ ಪಠಣೆ ಮಾಡಿಕೊಂಡು ಪೂಜಿಸಿಕೊಳ್ಳಬೇಕು. ಏತಾನಿ ನವನಾಮಾನಿ ನಾಗಾನಾಂ ಚ ಮಹಾತ್ಮನಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್ ಇತಿ ನವನಾಗ ಸ್ತೋತ್ರಂ ಸಂಪೂರ್ಣಂ ಅಂತ ಸಂಕಲ್ಪ ಮಾಡಿಕೊಂಡು ಈ ನಾಗಮಂತ್ರವನ್ನ ಪಠಿಸಿಕೊಳ್ಳಬೇಕು. ಇದರಿಂದ ಭಯ, ರೋಗ ಹಾಗೂ ಬಡತನ, ಬಂಜೆತನ ದೂರವಾಗುತ್ತದೆ. ಸರ್ವತ್ರ ವಿಜಯ ಪ್ರಾಪ್ತಿಯಾಗುತ್ತದೆ, ಯಶಸ್ಸು ನಿಮ್ಮದಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.